ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2026 6ನೇ ಮತ್ತು 9ನೇ ತರಗತಿ ಪ್ರವೇಶಕ್ಕಾಗಿ ಈ ಪ್ರವೇಶ ಪರೀಕ್ಷೆ ಯಾವಾಗ ಮತ್ತು ಈ ಪ್ರವೇಶ ಪರೀಕ್ಷೆಯ ಪರೀಕ್ಷಾ ಕೇಂದ್ರಗಳು ಯಾವುವು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ನಿಮಗೆ ಪ್ರಶ್ನೆ ಹುಟ್ಟಬಹುದು, ಈ ಸೈನಿಕ್ ಶಾಲೆಗಳೆಂದರೇನು? ಸೈನಿಕ್ ಶಾಲೆಯು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ CBSE ಪಠ್ಯಕ್ರಮ ಹೊಂದಿರುವ ವಸತಿ ಸಹಿತ ಕೋ ಎಜುಕೇಷನ್ ಶಾಲೆಯಾಗಿದೆ. ಕೋ ಎಜುಕೇಷನ್ ಎಂದರೆ ಇಲ್ಲಿ ಬಾಲಕ ಮತ್ತು ಬಾಲಕಿಯರಿಗೆ ಅರ್ಜಿ ಮತ್ತು ಪ್ರವೇಶ ಪರೀಕ್ಷೆಯನ್ನು ಬರೆಯುವ ಅವಕಾಶವಿರುತ್ತದೆ ಮತ್ತು ಆಯ್ಕೆಯ ಪ್ರಕ್ರಿಯೆಯಲ್ಲೂ ಸಹ ಅವಕಾಶವಿರುತ್ತದೆ. ಮುಂದೆ ಕರ್ನಾಟಕದಲ್ಲಿ ಒಟ್ಟು 2 ಸೈನಿಕ್ ಶಾಲೆಗಳಿವೆ. ಅವು SS ಅಂದರೆ ಹಳೆಯ ಸೈನಿಕ್ ಶಾಲೆಗಳು. ಒಂದನೆಯದ್ದಾಗಿ ಸೈನಿಕ್ ಶಾಲೆ ಬಿಜಾಪುರ, ಎರಡನೆಯದ್ದಾಗಿ ಸೈನಿಕ್ ಶಾಲೆ ಕೊಡಗು. ಆತ್ಮೀಯ ಪಾಲಕರೇ, ಇದು Vikas Navodaya ಸೈನಿಕ್ ಕ್ಲಾಸಸ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಾಪ್ ಗುಂಪನ್ನು ತಂದಿರುತ್ತೇವೆ. ಇದನ್ನು ಸೇರಲು ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಕೂಡಲೇ ಈ ಗ್ರೂಪಿಗೆ ಜಾಯಿನ್ ಆಗಿರಿ. ಈಗ ಸೈನಿಕ್ ಶಾಲೆಯ ಪರೀಕ್ಷೆಯ ದಿನಾಂಕ ಯಾವಾಗ? ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆಯು 18ನೇ ಜನವರಿ 2026ರಂದು ನಡೆಯುತ್ತದೆ. ಅಂದರೆ ಅಂದು ಸಂಡೇ, ರವಿವಾರವಾಗಿರುತ್ತದೆ. ಮುಂದೆ ಪರೀಕ್ಷಾ ಕೇಂದ್ರಗಳು. ಕರ್ನಾಟಕದ ಪರೀಕ್ಷಾ ಕೇಂದ್ರಗಳು ಯಾವುವೆಂದರೆ, ಒಂದನೆಯದ್ದಾಗಿ ಬೆಂಗಳೂರು, ಎರಡನೆಯದ್ದಾಗಿ ಬೆಳಗಾವಿ, ಮೂರನೆಯದ್ದಾಗಿ ಬಳ್ಳಾರಿ, ನಾಲ್ಕನೆಯದ್ದಾಗಿ ಬಿಜಾಪುರ, ಐದನೆಯದ್ದಾಗಿ ಬೈಲುಕೊಪ್ಪೆ, ಆರನೆಯದ್ದಾಗಿ ಚಿತ್ರದುರ್ಗ, ಏಳನೆಯದ್ದಾಗಿ ಧಾರವಾಡ, ಎಂಟನೆಯದ್ದಾಗಿ ಗುಲ್ಬರ್ಗ, ಒಂಬತ್ತನೆಯದ್ದಾಗಿ ಮಡಿಕೇರಿ, 10ನೆಯದ್ದು ಮಂಗಳೂರು, 11ನೆಯದ್ದು ಮೈಸೂರು ಮತ್ತು ಕೊನೆಯದ್ದಾಗಿ ಶಿವಮೊಗ್ಗ. ಈ 12 ಪರೀಕ್ಷಾ ಕೇಂದ್ರಗಳು ಸೈನಿಕ್ ಶಾಲೆಯ ಪರೀಕ್ಷಾ ಕೇಂದ್ರಗಳಾಗಿರುತ್ತವೆ. ನಾವು 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಾಯಂಕಾಲ 7:30ರಿಂದ 8:30, ಅದು ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸಸ್ನಲ್ಲಿ ಪ್ಲೇಸ್ಟೋರಿನಲ್ಲಿ ಲಭ್ಯ ಈ ಆ್ಯಪ್. ಇದರಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರತಿದಿನ ಲೈವ್ ಕ್ಲಾಸ್ ತೆಗೆದುಕೊಳ್ಳುತ್ತೇವೆ. ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ಗಳನ್ನು ಸಹ ಬಿಡಿಸುತ್ತೇವೆ. ಈ ಲೈವ್ ಕ್ಲಾಸಸ್ ಮತ್ತು ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.